Carmen Dell'Orefice fashion ಜಗತ್ತಿನ ಐಕಾನ್. ಕೇವಲ ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ವೋಗ್ ಮ್ಯಾಗಝಿನ್ ಕವರ್ ಪೇಜ್ ಅಲಂಕರಿಸಿದ ಅತ್ಯಂತ ಕಿರಿಯ ಮಾಡೆಲ್ ಆಗಿ ಇತಿಹಾಸ ನಿರ್ಮಿಸಿದ ಇವರು ಈಗಲೂ ತಮ್ಮ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ಅಷ್ಟೇ ಅದ್ಭುತವಾಗಿ ಆಕರ್ಷಕವಾಗಿ ಇದ್ದಾರೆ. ಹೆಚ್ಚಿನ ಮಾಡೆಲ್ಸ್ಗಳು ತಮ್ಮ ಇಪ್ಪತ್ತೈದರಿಂದ ಮೂವತ್ತರ ವಯಸ್ಸಿನಲ್ಲಿ ಈ ಉದ್ಯಮವನ್ನು ತೊರೆದೇ ಬಿಡ್ತಾರೆ. ಏಕೆಂದರೆ ಏಜೆನ್ಸಿಗಳು ಚಿಕ್ಕ ವಯಸ್ಸಿನ ಮಾಡೆಲ್ಸ್ಗಳನ್ನು ಪ್ರಿಫರ್ ಮಾಡ್ತಾರೆ. ಆದರೆ ಪ್ರತಿಯೊಂದು ನಿಯಮಕ್ಕೂ ಹೊರತಾಗಿ ಇರುವವರು ಇರ್ತಾರೆ ಅಲ್ವಾ, ಅಂಥವರ ಸಾಲಿನಲ್ಲಿ ಕಾರ್ಮೆನ್ ಡೆಲ್ ಒರೆಫಿಚೆ ಕೂಡ ಸೇರ್ತಾರೆ. ಇವರು ಎಪ್ಪತ್ತು ವರ್ಷಗಳಿಂದ ಈ ಮಾಡೆಲಿಂಗ್ ಫೀಲ್ಡ್ನಲ್ಲಿ ಇದ್ದಾರೆ ಮತ್ತೆ ಇವಾಗಲೂ ಕೂಡ ಫೇಮಸ್ ಮ್ಯಾಗಝಿನ್ಗಳ ಕವರ್ ಪೇಜ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಕಾರ್ಮೆನ್ ಡೆಲ್ ಒರೆಫಿಚೆ ಅವರ ಜೀವನ ಪ್ರಾರಂಭದಿಂದಲೇ ಪರಿಪೂರ್ಣವಾಗಿ ಇರಲಿಲ್ಲ. ಕಾರ್ಮೆನ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನ್ಯೂಯಾರ್ಕ್ ಸಿಟಿಯಲ್ಲಿ ಜನಿಸ್ತಾರೆ. ಆದರೆ ಅವರ ತಂದೆ ತಾಯಿ ಮಧ್ಯೆ ಸಂಬಂಧ ಸ್ಥಿರವಾಗಿ ಇರಲಿಲ್ಲ. ಆ ಕಾರಣದಿಂದಾಗಿ ಕಾರ್ಮೆನ್ ತಮ್ಮ ತಂದೆ ತಾಯಿಗಳ ನಡುವೆ ಜಗಳ ಆದಾಗಲೆಲ್ಲ ಸಂಬಂಧಿಕರ ಜೊತೆ ವಾಸಿಸಬೇಕಾಗಿ ಬರ್ತಾ ಇತ್ತು. ಇನ್ನೊಂದು ಬೇಜಾರಿನ ವಿಷಯ ಏನೆಂದರೆ ಅವರ ತಾಯಿಯೇ ಅವರ ರೂಪದ ಬಗ್ಗೆ ತುಂಬಾ ಟೀಕೆ ಮಾಡ್ತಾ ಇರ್ತಿದ್ರು. ಅಂತಹ ಬೆಂಬಲವಿಲ್ಲದ ಟೀಕೆಗಳ ಮಧ್ಯೆಯೂ ವಿಧಿಗೆ ಕಾರ್ಮೆನ್ಗಾಗಿ ಬೇರೆ ಯೋಜನೆಗಳೇ ಕಾದಿದ್ದವು. ಹದಿಮೂರನೇ ವಯಸ್ಸಿನಲ್ಲಿ ಕಾರ್ಮೆನ್ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಒಬ್ಬ ಛಾಯಾಗ್ರಾಹಕನ ಪತ್ನಿ ಅವರನ್ನ ಸಂಪರ್ಕಿಸಿ ಅವರನ್ನ ಕೇಳ್ತಾರೆ, ನೀವು ಯಾಕೆ ಮಾಡೆಲ್ ಆಗಿ ಕೆಲಸ ಮಾಡಬಾರ್ದು ಅಂತ. ಎರಡು ವರ್ಷಗಳ ನಂತರ ಕಾರ್ಮೆನ್ ವೋಗ್ ಮ್ಯಾಗಝಿನ್ ಜೊತೆಗೆ ಗಂಟೆಗೆ ಏಳು ಡಾಲರ್ ಸಂಪಾದನೆ ಮಾಡುವ ಮಾಡೆಲಿಂಗ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕೇವಲ ತಮ್ಮ ಹದಿನೈದನೇ ವಯಸ್ಸಿನಲ್ಲಿ ಕಾರ್ಮೆನ್ ವೋಗ್ ಮ್ಯಾಗಝಿನ್ನ ಕವರ್ ಪೇಜ್ ಅಲಂಕರಿಸ್ತಾರೆ. ಡೆಲ್ ಒರೆಫಿಚೆ ವೋಗ್ನ ಫೇವರೇಟ್ ಮಾಡೆಲ್ ಆಗಿ ಬೆಳೀತಾರೆ. ಆದರೆ ಅವರ ಮಾಡೆಲಿಂಗ್ ಆದಾಯ ಅವರ ಕುಟುಂಬವನ್ನು ಮ್ಯಾನೇಜ್ ಮಾಡೋಕೆ ಸಾಕಾಗ್ತಾ ಇರಲಿಲ್ಲ. ಕಾರ್ಮೆನ್ ಮತ್ತು ಅವರ ತಾಯಿ ಬಟ್ಟೆ ಹೊಲೆದು ಮಾರಾಟ ಮಾಡುವ ಮೂಲಕ ಜಾಸ್ತಿ ಹಣ ಗಳಿಸ್ತಾರೆ. ಕಾರ್ಮೆನ್ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ವೋಗ್ ಮ್ಯಾಗಝಿನ್ ಅಷ್ಟೇ ಅಲ್ಲದೆ ಹಾರ್ಪರ್ಸ್ ಬಜಾರ್ ಅನ್ನೋ ಮ್ಯಾಗಝಿನ್ ಕವರ್ ಪೇಜ್ನಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಕಾರ್ಮೆನ್ ಅವರ ಮಾಡೆಲಿಂಗ್ ಪ್ರೊಫೆಷನಲ್ ಲೈಫ್ ತುಂಬ ಸಕ್ಸಸ್ಫುಲ್ ಆಗಿ ಸಾಗ್ತಾ ಇದ್ರೂ ಕೂಡ ಅವರ ಪರ್ಸನಲ್ ಲೈಫ್ ತುಂಬ ಸಂಕಷ್ಟಗಳಿಂದ ಕೂಡಿದ್ದಾಗಿತ್ತು. ಅವರು ಮೂರು ಬಾರಿ ಮದುವೆ ಆದರೂ ಕೂಡ ಆ ಮದುವೆಗಳಲ್ಲಿ ಯಾವುದೂ ಕೂಡ ಸ್ಥಿರವಾಗಿ ಇರಲಿಲ್ಲ. ಅವರ ಮೊದಲ ಗಂಡ ಬಿಲ್ ಮೈಲ್ಸ್ ಅವರನ್ನ ಆರ್ಥಿಕವಾಗಿ ದುರ್ಬಳಕೆ ಮಾಡ್ಕೊಳ್ತಾರೆ.
ಕಾರ್ಮೆನ್ ಅವರು ತಮ್ಮ ಮೊದಲ ಗಂಡನೊಂದಿಗೆ ಡಿವೋರ್ಸ್ ಪಡೆದ ಬಳಿಕ ಕೇವಲ ಆರು ತಿಂಗಳಿನಲ್ಲಿ ರಿಚರ್ಡ್ ಹೈಮನ್ ಎನ್ನುವ ವ್ಯಕ್ತಿಯೊಂದಿಗೆ ಎರಡನೇ ಮದುವೆ ಆಗ್ತಾರೆ. ಆದರೆ ಕಾರ್ಮೆನ್ ಮಾಡೆಲಿಂಗ್ ಪ್ರೊಫೆಷನ್ ಇಂದ ನಿವೃತ್ತಿ ಪಡೆಯೋಣ ಅಂತ ನಿರ್ಧಾರ ಮಾಡಿದಾಗ ಅವರ ಎರಡನೇ ಗಂಡ ಕೂಡ ಅವರನ್ನ ಬಿಟ್ಟು ಹೋಗ್ತಾರೆ. ಈ ಕಠಿಣ ಪರಿಸ್ಥಿತಿಯಲ್ಲಿ ಕಾರ್ಮೆನ್ಗೆ ತುಂಬಾ ದುಃಖ ಆಗುತ್ತೆ ಮತ್ತು ಅವರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಇದರಿಂದಾಗಿ ಅವರು ಮಾಡೆಲಿಂಗ್ ಪ್ರೊಫೆಷನ್ಗೆ ವಿದಾಯ ಹೇಳಬೇಕಾಗಿ ಬರುತ್ತೆ. ಆದರೆ ಮೂರನೇ ಗಂಡನೊಂದಿಗೆ ವಿಚ್ಛೇದನಗೊಂಡ ನಂತರ ಹಣದ ಅಗತ್ಯದಿಂದಾಗಿ ಅವರು ಮತ್ತೆ ತಮ್ಮ ನಲವತ್ತೇಳನೇ ವಯಸ್ಸಿನಲ್ಲಿ ಮಾಡೆಲಿಂಗ್ಗೆ ಮರುಪ್ರವೇಶ ಪಡೀತಾರೆ. ಕಾರ್ಮೆನ್ ಅವರು ಹತ್ತೊಂಬತ್ತು ನೂರ ಎಂಬತ್ತು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತರ ದಶಕಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಮಟ್ಟಕ್ಕೆ ಹಣ ಕಳೆದುಕೊಳ್ಬೇಕಾಗಿ ಬರುತ್ತೆ. ಇದರ ಪರಿಣಾಮವಾಗಿ ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತರವರೆಗೆ ತೆಗೆದಿದ್ದ ಅವರ ಪ್ರಸಿದ್ಧ ಮಾಡೆಲಿಂಗ್ ಛಾಯಾಚಿತ್ರಗಳನ್ನೆಲ್ಲ ಮಾರಬೇಕಾಗಿ ಬರುತ್ತೆ. ಅವರ ಸಕ್ಸಸ್ನ ಸೀಕ್ರೆಟ್ ಏನೆಂದರೆ ಸ್ವಂತತೆಯನ್ನು ನಂಬಿ ನಿಜವಾಗಿರುವುದು. ಅವರು ಯಾವುದೇ ಮಹಿಳೆಗೆ ನೀಡುವ ಸಲಹೆ ಏನೆಂದರೆ ಯಾರನ್ನೂ ನಕಲಿಸಬೇಡಿ, ನಿಮ್ಮ ಸ್ವಂತ ವ್ಯಕ್ತಿತ್ವವನ್ನು ಹೊರಹಾಕಲು ಧೈರ್ಯ ಹೊಂದಿ. ಈ ವಯಸ್ಸಿನಲ್ಲಿಯೂ ಕೂಡ ಅವರು ಇಷ್ಟು ಸುಂದರವಾಗಿ ಕಾಣುವ ಕಾರಣ ಮೊದಲನೆಯದಾಗಿ ಕಾರ್ಮೆನ್ ತಮ್ಮ ಸ್ವಾಭಾವಿಕ ಮೂಳೆ ರಚನೆಯನ್ನು ಸುಧಾರಿಸಿಕೊಂಡಿದ್ದು, ಅನೇಕ ವರ್ಷಗಳಿಂದ ನಿಯಮಿತವಾಗಿ ಸಿಲಿಕಾನ್ ಇಂಜೆಕ್ಷನ್ಗಳನ್ನು ಪಡೆಯುತ್ತಾ ಬಂದಿದ್ದಾರೆ. ಅವರು ಸುಮಾರು ಐವತ್ತು ವರ್ಷಗಳ ಹಿಂದೆ ಮೆಡಿಕಲ್ ಡರ್ಮಾಬ್ರೇಷನ್ ಎಂಬ ಟ್ರೀಟ್ಮೆಂಟ್ ಮಾಡಿಸಿಕೊಂಡಿದ್ದರು. ಇದರಿಂದ ಮುಖದ ಸುಕ್ಕು ಮತ್ತು ಸನ್ಬರ್ನ್ನಿಂದ ಆದ ಹಾನಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲದೆ ಕಾರ್ಮೆನ್ ತಮ್ಮ ಯುವ ತ್ವಚೆಯನ್ನು ಕಾಯ್ದುಕೊಳ್ಳಲು ಸನ್ ಸ್ಕ್ರೀನ್ ಮತ್ತು ಮಾಯಿಶ್ಚರೈಸರ್ ಬಳಕೆ ತುಂಬಾ ಅವಶ್ಯವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಅವರು ಪ್ರತಿದಿನವೂ ನಿಂಬೆ ರಸ ಮಿಶ್ರಿತ ನೀರನ್ನು ಕುಡಿಯುತ್ತಾರೆ ಮತ್ತು ಹೆಚ್ಚು ಪ್ರಮಾಣದಲ್ಲಿ ಪ್ರೋಬಯೋಟಿಕ್ ಮೊಸರು ಸೇವಿಸುತ್ತಾರೆ. ಕಾರ್ಮೆನ್ ಪ್ರತಿದಿನವೂ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ದೇಹದ ಅವಶ್ಯಕತೆಗಳನ್ನು ಆಧರಿಸಿ ಅವುಗಳನ್ನು ಬದಲಾಯಿಸ್ತಾರೆ. ಆದರೆ ಬಹುಶಃ ಅತ್ಯಂತ ಶಕ್ತಿಯುತ ಸೀಕ್ರೆಟ್ ಏನೆಂದರೆ ಅವರ ಪಾಸಿಟಿವ್ ಥಿಂಕಿಂಗ್ ಆಗಿದೆ. ಕಾರ್ಮೆನ್ ಅವರಿಗೆ ಜೀವನದ ಮೇಲೆ ಇರುವ ಉತ್ಸಾಹ, ಕುತೂಹಲ ಮಹತ್ತರ ಪಾತ್ರ ವಹಿಸುತ್ತದೆ. ನಿವೃತ್ತಿ ಪಡೆಯುವ ಬಗ್ಗೆ ಅವರಿಗೆ ಕೇಳಿದಾಗ ಅವರು ಹೇಳುತ್ತಾರೆ, ನಾನು ನನ್ನ ಜೀವನದ ಪ್ರತಿಯೊಂದು ದಿನವನ್ನು ಆನಂದಿಸಬೇಕು ಮತ್ತು ಕೆಲಸ ಅದರ ಒಂದು ಭಾಗವಾಗಿದೆ ಅಂತ. ಕಾರ್ಮೆನ್ ಅವರ ಕಥೆ ಸುಂದರತೆ ಮತ್ತು ಫ್ಯಾಷನ್ ಕುರಿತ ಕಥೆ ಅಲ್ಲ, ಅದು ಎಲ್ಲರಿಗೂ ಪ್ರೇರಣೆಯ ಮೂಲವಾಗಿದೆ. ಅವರ ಜೀವನ ಸ್ಥಿರತೆ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ನ ಸಾಕ್ಷಿಯಾಗಿದೆ. ಇವರನ್ನು ನೋಡಿದಾಗ ನಮಗೆ ನೆನಪಾಗುವ ವಿಷಯವೇನೆಂದರೆ ವಯಸ್ಸು ಕೇವಲ ಒಂದು ಸಂಖ್ಯೆ ಮಾತ್ರ ಮತ್ತು ನಮ್ಮ ಕನಸುಗಳ ಹಾದಿಯಲ್ಲಿ ಯಾವುದೇ ಮಿತಿ ಇಲ್ಲವೆಂದು.